ಹಲವು ತಿಂಗಳ ಹಿಂದೆ U+ ಟಿವಿಯಲ್ಲಿ ಒಂದು ವರದಿಯಾಗುತ್ತೆ. Shirlal ಗ್ರಾಮದ ಬೈಲಡ್ಕದ ಸುಂದರ ಮಲಕುಡಿಯ ಎನ್ನುವವರ ಮನೆ ಯಾವ ರೀತಿ ಇದೆ ಅನ್ನುವಂಥದ್ದನ್ನ U+ TV ತೋರಿಸಿತ್ತು. ಮುರುಕಲು ಮನೆ, ಸುಂದರ ಮಲಕುಡಿಯ ಅವರಿಗೂ ಅಂಗವೈಕಲ್ಯ, ತೀರಾ ಕಡು ಬಡತನದಿಂದ ಇಲ್ಲಿ ಜೀವನವನ್ನ ಮಾಡ್ತಾ ಇದ್ರು. ಇದರ ಬಗ್ಗೆ U+ TV ವರದಿ ಮಾಡಿತ್ತು. ಆದ್ರೆ ವರದಿ ಮಾಡಿ ಕೆಲವು ತಿಂಗಳು ಕಳೆದಿದೆ, ಮುರುಕಲು ಮನೆ ಹೋಗಿದೆ, ಸುಂದರ ಮಲೆಕುಡಿಯ ಅವರ ಮುಖದಲ್ಲಿ ನಗು ಮೂಡಿದೆ. ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಇವತ್ತು ಅವರ ನೂತನ ಮನೆ ನಿರ್ಮಾಣ ಆಗಿದೆ. ಕೇರ್ ಚಾರಿಟೇಬಲ್ ಟ್ರಸ್ಟ್ ಮೂಡಬಿದ್ರೆ ಇದರ ಮುಖ್ಯಸ್ಥರಾಗಿರುವಂತಹ ಅನಿಲ್ ಅವರು ಹೊಸ ಮನೆಯನ್ನ ನಿರ್ಮಾಣ ಮಾಡಿದ್ದಾರೆ. ಅನಿಲ್ ಅವರ ಜೊತೆಗೆ ಅನೇಕರು ಕೈ ಕೂಡ ಜೋಡಿಸಿದ್ದಾರೆ. ಹೇಗಿದೆ ಮನೆ, ಹೇಗಿದೆ, ಅನಿಲ್ ಅವ್ರು ಏನ್ ಹೇಳ್ತಾರೆ, ಸುಂದರ ಮಲಕುಡಿ ಏನ್ ಹೇಳ್ತಾರೆ, ಮತ್ತೆ ಯಾರೆಲ್ಲ ಸಹಕಾರ ನೀಡಿದ್ದಾರೆ, ಎಲ್ಲರ ಜೊತೆಗೆ ಮಾತಾಡುವಂತ ಪ್ರಯತ್ನವನ್ನು ಮಾಡ್ತೀನಿ. ಬನ್ನಿ, ಮೊದಲು ಮನೆ ಒಳಗಡೆ ಹೋಗೋಣ. ಇದು ಮನೆಯ ಹೊರಾಂಗಣ. ಆರಂಭದಲ್ಲಿ ನಾವು ಹೋಗೋದಾದ್ರೆ ಇದು ಸ್ಟೆಪ್ ಹತ್ಕೊಂಡು ಬರ್ಬೋದು. ಅದರ ಜೊತೆಗೆ ನೋಡಿ, ಸುಂದರ ಮಲೆಕುಡಿ ಅವರಿಗೆ ನಡೆದುಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಅವರ ಅಂಗವೈಕಲ್ಯ ಅಂದ್ರೆ ವಿಕಲಚೇತನರಾಗಿದ್ದಾರೆ, ಅವ್ರಿಗೆ ಸಮಸ್ಯೆ ಇದೆ, ಆರೋಗ್ಯ ಕೂಡ ಹದಗೆಟ್ಟಿದೆ. ಅದಕ್ಕೋಸ್ಕರ ಒಂದು ವ್ಯವಸ್ಥೆಯನ್ನ ಜಾರುವ ರೀತಿಯಲ್ಲಿ ಅವರ ವೀಲ್ ಚೇರ್ ಏನಿದೆ ಅದು ಹೋಗ್ಲಿಕ್ಕೆ ಒಂದು ವ್ಯವಸ್ಥೆಯನ್ನ ಈ ಮನೆಯಲ್ಲಿ ಮಾಡಲಾಗಿದೆ. ಇದೊಂದು ನಿಜಕ್ಕೂ ವಿಭಿನ್ನವಾಗಿರುವಂತದ್ದು. ನಮ್ಮ ಜೊತೆಗೆ ಸುಂದರ ಮಲೆಕುಡಿ ಅವರು ಕೂಡ ಇದ್ದಾರೆ. ನೋಡಿ ಹೇಗೆ ಹೋಗ್ಬೋದು ಅನ್ನುವಂಥದ್ದನ್ನು ನೋಡಿ. ಅದಕ್ಕೋಸ್ಕರ ಅವರಿಗೆ ಹೋಗ್ಲಿಕ್ಕೆ ಸುಲಭವಾಗ್ಲಿ, ಇದರಲ್ಲಿ ಸ್ಟೆಪ್ ಇದ್ರೆ ಹೋಗ್ಲಿಕ್ಕೆ ಆಗೋದಿಲ್ಲ ಅವರ ವೀಲ್ ಚೇರ್ ಮೂಲಕ. ಅದಕ್ಕೋಸ್ಕರ ಅವರಿಗೊಂದು ನೇರವಾಗಿ ಹೋಗ್ಲಿಕ್ಕೆ ಒಂದು ವ್ಯವಸ್ಥೆಯನ್ನ ಮಾಡಿದ್ದಾರೆ. ಇವರು ಅವಿಲ್ ಅವರು ಅಂತ ಆ ವಾಹನವನ್ನ ದುಡ್ಕೊಂಡು ಹೋಗ್ತಾ ಇರೋರು. ಅವರು ಕೂಡ ಇದರಲ್ಲಿ ಭಾರಿ ಪ್ರಾಮುಖ್ಯತೆಯನ್ನು ವಹಿಸಿದ್ದಾರೆ. ಅವರ ಮೂಲಕ ಅನಿಲ್ ಅವರು ಇಲ್ಲಿ ಬಂದಿರೋದು, ಅವರ ಮೂಲಕನೇ ಅನೇಕ ಕೆಲಸಗಳಾಗಿದೆ. ಅವರಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ಧನ್ಯವಾದ ಹೇಳ್ತೇವೆ. ಮತ್ತೆ ಈಗ ಒಳಗಡೆ ಹೋದಂತ ಸಂದರ್ಭದಲ್ಲಿ ಇದು ಮನೆಯ ಆರಂಭದ ಹಾಲ್. ಇದು ಹಾಲನ್ನ ನಿರ್ಮಾಣ ಮಾಡಾಗ ಇದು ಹಾಲ್ ಅಲ್ವಾ?
ಎಷ್ಟು ವಿಸ್ತೀರ್ಣದಲ್ಲಿದೆ?
ಇದು ಟೋಟಲ್ ರೂಮ್ ಇದು 10 by 13.
ಇದು ಮನೆಯ ಹಾಲ್ ಆಗಿದೆ. ನೆಕ್ಸ್ಟ್ ಇನ್ನು ಒಳಗಡೆ ಹೋಗೋದಾದ್ರೆ ಒಂದು ರೂಮ್ ಇದೆ ಇಲ್ಲಿ ಬಲಭಾಗದಲ್ಲಿ.
ಹೌದು, 10 by 10 ಮಲಗ್ಬೋದು ಆರಾಮದಲ್ಲಿ.
10 by 10 ಆರಾಮ್ಸಾಗಿ ಮಲಗಬಹುದು ಇಲ್ಲಿ. ಮಂಚ ಹಾಕಿ ಏನು ಸಮಸ್ಯೆ ಇಲ್ಲ. ಅವ್ರಿಗೊಂದು ಮಂಚದ ವ್ಯವಸ್ಥೆ ಕೂಡ ಇದೆ ಅಲ್ವಾ?
ಮಂಚ ಇದು ಈ ಮಂಚದ ವ್ಯವಸ್ಥೆ ಮಾಡಿದ್ದು ಮೊಡೆಂತರ್ನವರು, ಸಾರಿ ಮೊಡೆಂತರ್ನವರು.
ಮಡಂತ ಬಂದ ಸಂದರ್ಭದಲ್ಲಿ ಒಂದು ಟಾಯ್ಲೆಟ್ ಕೂಡ, ಶೌಚಾಲಯದ ವ್ಯವಸ್ಥೆ
ಹೌದು, ಅದಕ್ಕೆ ಶೌಚಾಲಯಕ್ಕೆ ಡೋರ್ ಎಲ್ಲ ಮಾಡ್ಲಿಲ್ಲ, ಯಾಕಂತ ಹೇಳಿದ್ರೆ ಅವರಿಗೆ ವೀಲ್ ಚೇರ್ ಎಲ್ಲ ಹೋಗ್ಲಿಕ್ಕೆ ಕಷ್ಟ ಆಗ್ತದೆ ಅಂತ ಹೇಳಿ ಹಾಗೆ ಮಾಡಿದೆವು.
ಕಷ್ಟ ಆಗ್ತದೆ.
ಸಡನ್ಲಿ ಡೋರಿನ ವ್ಯವಸ್ಥೆ ಎಲ್ಲ.
ಅದು ಕೂಡ ಟಾಯ್ಲೆಟ್, ಫಾರಿನ್ ಟಾಯ್ಲೆಟ್ ಮಾಡಿದೆ ಅವರಿಗೆ ಸುಲಭ ಆಗ್ಲಿ.
ಹೌದೌದು, ಸುಲಭ ಆಗ್ಲಿ.
ಇದು ಅಡಿಗೆ ರೂಮ್,
ಅಡಿಗೆ ರೂಮ್
ಅಡಿಗೆ ವ್ಯವಸ್ಥೆ ಮಾಡ್ಲಿಕ್ಕೆ
ಅದು ಗ್ಯಾಸ್ ಎಲ್ಲ ಅವರೇ ತಂದು ಕೊಟ್ಟದ್ದು, ಅನಿಲ್ನವರೇ.
ಅನಿಲ್ ಅವರೇ ತಂದು ಕೊಟ್ಟಿರೋದು.
ಗ್ಯಾಸ್ ಎಲ್ಲ ನಿನ್ನೆ ವ್ಯವಸ್ಥೆ ಎಲ್ಲ ಹೌದು.
ಎಲ್ಲ ವ್ಯವಸ್ಥೆಗಳು, ಗ್ಯಾಸ್ ಸಿಲಿಂಡರ್ ಇತ್ತು ಇಲ್ಲಿ.
ಸಿಲಿಂಡರ್ ಹೌದು ಇಲ್ಲಿದ್ದು, ಅದು ಗ್ಯಾಸ್ನ ಇದು ಕಿಟ್ ಎಲ್ಲ ಅವರೇ ತಂದು ಕೊಟ್ಟದ್ದು.
ಇಲ್ಲಿ ವಸ್ತುಗಳನ್ನು ಇಡ್ಲಿಕ್ಕೆ ಒಂದು ಸ್ಟೋರ್ ರೂಮ್ ತರ
ಸ್ಟೋರ್ ರೂಮ್ ಮಾಡಿದ್ದು, ಯಾಕಂದ್ರೆ ಅವರಿಗೆ ವೀಲ್ ಚೇರ್ ಸೀದಾ ಹೋಗಿ ಅವರೇ ಅಡುಗೆ ಮಾಡುವ ಹಾಗೆ ಮಾಡಿದ್ದಿದ್ದು ವ್ಯವಸ್ಥೆ.
ವ್ಯವಸ್ಥೆ ಮಾಡಿ.
ಸ್ವಲ್ಪ ಹೈಟ್ ಮಾಡಿ ಕಟ್ಟಿಂಗಿಗೆ ಅದಕ್ಕೆ ಇದಕ್ಕೆ ಏನಾದ್ರೆ ಅವರೇ ಮಾಡುವ ಹಾಗೆ.
ಹೈಟ್ ಕೂಡ ಹೌದು
ಈಗ ಇನ್ನು ಅವರಿಗೆ ಟ್ರೈನಿಂಗ್ ಕೊಡ್ಬೇಕು ಇನ್ನು ಅಷ್ಟೇ.
ಹೌದು.
ಮತ್ತೆ ಇಲ್ಲಿ ಬಂದಿದ್ರು ನಮ್ಮ ಧರ್ಮಸ್ಥಳದಿಂದ ವಿನಾಯಕ್ ಅಂತೇಳಿ ಅವರು ಬಂದಿದ್ರು.
ವಿನಾಯಕ
ಅವರು ತುಂಬಾ ಐಡಿಯಾ ಹೇಳಿ ಕೊಟ್ಟಿದ್ದಾರೆ ಅವರಿಗೆ ಸಹ. ಹಾಗೆ ಅವರೊಂದು ವೀಲ್ ಚೇರ್ ಎಲ್ಲ ಕೊಡ್ತೇನೆ ಅಂತ ಹೇಳಿದ್ದಾರೆ. ವೀಲ್ ಚೇರ್ ಅವರಿಗೆ ಹೋಗುವಾಗೆ ಎಲ್ಲ ಮಾಡುವ ಅಂತ ಹೇಳಿದ್ದಾರೆ. ಅವರಿಗೆ ಸಹ thanks ಹೇಳ್ತೇನೆ. ಇಲ್ಲಿ ಬಂದು ಅವರಿಗೊಂದು ಧೈರ್ಯ ತುಂಬಿಸಿದ್ದಾರೆ. ಮೇನ್ ಬೇಕಾದದ್ದು ಧೈರ್ಯ. ಒಂದು ವ್ಯಕ್ತಿಗೆ ಧೈರ್ಯ ಕುಗ್ಗಿದಾಗ ಹಿಗ್ಗಿಸುವ ಪ್ರಯತ್ನ ನಾವೆಲ್ಲರೂ ಮಾಡ್ಬೇಕು, ಪ್ರತಿಯೊಬ್ರು ಮಾಡ್ಬೇಕು. ಯಾವುದೇ ಸಂದರ್ಭದಲ್ಲಿ ಕಷ್ಟದಲ್ಲಿ ಇರ್ಲಿ, ಈಗಳಿ ನಮ್ಮದ್ರಲ್ಲಿ ಒಗ್ಗಟ್ಟಿಲ್ಲ, ಮೇನ್ ಒಗ್ಗಟ್ಟು ಬೇಕು. ಅಂತ ಹೇಳಿದ್ರೆ ಬೇರೆ ಬೇಡದ ಕೆಲಸಕ್ಕೆಲ್ಲ ಸಪೋರ್ಟ್ ಮಾಡ್ತಾರೆ, ಹಾಗೆ ಹೀಗೆ ಸುದ್ದಿ ಎಲ್ಲ ಬೇಡದೇ ಮಾಡ್ತಾರೆ. ನಾವು ಮಾಡ್ಬೇಕಿದ್ದು ಅದು ಏನೇ ಮಾಡ್ಲಿ, ಅವರು ತಪ್ಪು ಮಾಡ್ಲಿ, ಅದನ್ನು ಕ್ಷಮಿಸುವುದು ದೇವರು. ನಾವು ಅದಕ್ಕೆ ಇದು ಜಡ್ಜ್ಮೆಂಟ್ ಕೊಡ್ಲಿಕ್ಕೆ ನಾವು ಯಾರೂ ಅಲ್ಲ ಈ ಭೂಮಿಯಲ್ಲಿ, ಎಲ್ಲ ದೇವರು ಜಡ್ಜ್ಮೆಂಟ್ ಮಾಡುದು. ನಮ್ಮಿಂದ ತಪ್ಪಾಗ್ತದೆ, ಆ ತಪ್ಪನ್ನು ನಮಗೆ ಚೇಂಜ್ ಮಾಡ್ಲಿಕ್ಕೆ ನಾವು ನಮ್ಮ ಆತ್ಮದಲ್ಲಿಯೇ ಕೇಳ್ಬೇಕು, ಚೇಂಜ್ ಮಾಡ್ಬೇಕು.
ಮನುಷ್ಯರಲ್ಲಿ ಹಣ ಇರುತ್ತೆ, ಕೋಟಿ ಕೋಟಿ ಹಣ ಇರುತ್ತೆ. ಅದನ್ನ ಬೇರೆಯವರಿಗೆ ಕೊಡ್ಬೇಕು ಅಂತ ಹೇಳಿದ್ರೆ 100 ಸಲ ಯೋಚನೆ ಮಾಡ್ತಾರೆ. ಆದ್ರೆ ತಾನೂ ಕೂಡ ಬಡವನಾಗಿದ್ದು, ತಾನೂ ಕೂಡ ಸಮಸ್ಯೆಯಲ್ಲಿದ್ರೂ ಕೂಡ ಬೇರೆಯವರಿಗೆ ಸ್ಪಂದನೆ ನೀಡುವಂತ ಕೆಲಸವನ್ನ ಇವತ್ತು ಕೇರ್ ಚಾರಿಟೇಬಲ್ ಟ್ರಸ್ಟ್ ನ ಪ್ರಮುಖ ಮುಖ್ಯಸ್ಥರಾಗಿರುವಂತಹ ಅನಿಲ್ ಅವರು ಮಾಡಿದ್ದಾರೆ. ಖಂಡಿತವಾಗ್ಲೂ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಯಾಕೆಂತ ಹೇಳಿದ್ರೆ ಅಶಕ್ತರಾಗಿರುವಂತಹ ಸುಂದರ ಮಲೆಕುಡಿಯ ಅವರ ಜೀವನವನ್ನ ಹಸನು ಮಾಡುವಂತಹ, ಜೀವನವನ್ನ ಬೆಳಗುವಂತ ಕೆಲಸ ಮಾಡಿದ್ದಾರೆ. ಅವರು ಕೂಡ ವಿಕಲಚೇತನರಾಗಿದ್ದಾರೆ. ಮನೆ ಕೂಡ ಮುರುಕಲಾಗಿ ಬಿದ್ದಿತ್ತು. ಆ ಮನೆಗೆ ಹೊಸ ರೂಪವನ್ನು ಕೊಟ್ಟಿದ್ದಾರೆ, ಹೊಸ ಮನೆಯನ್ನ ನಿರ್ಮಾಣ ಮಾಡಿದ್ದಾರೆ. ಅವರ ಮನಸ್ಸಿನಲ್ಲಿ ನೆಮ್ಮದಿ ತರುವ ಕೆಲಸವನ್ನ ಮಾಡಿದ್ದಾರೆ. ಮನೆಗೂ ಕೂಡ ನೆಮ್ಮದಿ ಅನ್ನುವಂತ ಹೆಸರನ್ನ ಕೂಡ ಇಟ್ಟಿದ್ದಾರೆ. ನಮ್ ಜೊತೆಗೆ ಅನಿಲ್ ಅವರಿದ್ದಾರೆ. ಸರ್ ನಮಸ್ತೆ.
ಬಾರಿ ಇವತ್ತೊಂದು ರೀತಿಯಾದಂತಹ ಒಂದು ಭಾವನಾತ್ಮಕ ದಿನ ಕೂಡ. ಯಾಕೆಂತ ಹೇಳಿದ್ರೆ ನಮ್ಮ ವರದಿಯಿಂದ ನೀವು ನೋಡಿ ಒಂದು ಹೊಸ ಮನೆಯನ್ನು ನಿರ್ಮಾಣ ಮಾಡಿಕೊಟ್ಟಿದ್ದೀರಿ. ನಮಿಗೂ ಕೂಡ ಒಂದು ಭಾವನಾತ್ಮಕವಾದ ದಿನ ಇದು, ನಮಿಗೂ ಕೂಡ ಒಂದು ಶುಭ ದಿನ.
ಖಂಡಿತ.
ಏನ್ ಅನಿಸ್ತಾ ಇದೆ ಸರ್ ಇಲ್ಲಿ ಈಗ ಒಂದು ಹೊಸ ಮನೆಯನ್ನು ಕಟ್ಕೊಟ್ಟಿದ್ರಿ, ಅಲ್ಲಿ ಇಲ್ಲಿಗೆ ಬರುವಾಗ ಏನ್ ಅನಿಸ್ತಾ?
ಅದೇ ಮೊದಲನೇದಾಗಿ ಹೇಳುದಾದ್ರೆ ಮಾತುಗಳೇ ನೀವು ಹೇಳಿದಾಗೆ ಮಾತು ಬರುದಿಲ್ಲ. ಯಾಕೆಂತಂದ್ರೆ ಆ ಮಾತಾಡೋ ಪರಿಸ್ಥಿತಿ ಇದ್ದಿಲ್ಲ ಈ ಮನೆ ಬರುವಾಗ. ಇಲ್ಲಿ ತನಕ ರೀಚ್ ಆಗುತ್ತೇನೆ ಅಂತ ನನಗೂ ಗ್ಯಾರಂಟಿ ಇದ್ದಿಲ್ಲ. ನಾನು ಮೊದಲು ಹೇಳಿದ್ದೇನೆ, ಎಲ್ಲದಕ್ಕೂ ದೇವರ ಆಶೀರ್ವಾದ ಬೇಕಂತ ಹೇಳ್ತಾರೆ. ಆ ದೇವರ ಆಶೀರ್ವಾದದಿಂದಲೇ ಇವತ್ತು ಈ ಮನೆ ನಿರ್ಮಾಣ ಆಗಿದೆ. ಮೊದಲನೇದಾಗಿ ನಾನು ಇಲ್ಲಿ ಬರುವಾಗ ಆ ಮನೆ ಅಂತ ಯಾರು ಹೇಳುವ ಪರಿಸ್ಥಿತಿ ಇದ್ದಿಲ್ಲ. ಯಾರೋ ಒಬ್ರು ಹೇಳ್ದಾಗೆ ಅಲ್ಲಿ ಅಲ್ಲಿ ಬಿದ್ದು ಆ ಅಜ್ಜಿ 105 ವರ್ಷ ತಾಯಿ, ಹಾಗೆ ಅವ್ರ ಮಗ, ಮನೆ ಲೈಟ್ ಏನು ವ್ಯವಸ್ಥೆನೇ ಇದ್ದಿಲ್ಲ. ಇಂಥ ಪರಿಸ್ಥಿತಿಯಲ್ಲೂ ಜೀವನ ಮಾಡ್ತಾರಂತಂದು ನನ್ನಲ್ಲಿ ಯೋಚನೆ ಬಂತು. ನಾನು ಮರುದಿವಸವೇ ಅದಕ್ಕೆ ಸ್ಪಂದನೆ ಕೊಟ್ಟಿದ್ದೇನೆ. ಅಲ್ಲಿ ಕೇರ್ ಚಾರಿಟೇಬಲ್ ಅಂತ ಟ್ರಸ್ಟ್ ಇದ್ದು ಒಂದು ಹೆಸರು ಹಾಕಿದ್ದೇವೆ. ಹೇಳೋಕ್ ಹೋದ್ರೆ ಕೇರ್ ಚಾರಿಟೇಬಲ್ ಟ್ರಸ್ಟ್ ಕೇವಲ 7 ತಿಂಗಳಾದ ಅಷ್ಟೇ. ಆ ಟ್ರಸ್ಟ್ ಅಲ್ಲಿ ತೆಗಿಯೋಕ್ ಹೋದ್ರೆ 700 ರೂಪಾಯಿನೂ ಇಲ್ಲ. ಯಾಕೆಂತಂದ್ರೆ ಅದು ಹೊಸ ಟ್ರಸ್ಟ್. ನಾನು ನನ್ನ ಕೈಯಿಂದ ಏನು ಇದೆಯೋ ಕೊನೆಗೆ ಈ ಫಿನಿಶ್ ಮಾಡ್ಬೇಕಾದ್ರೆ ನನ್ನ ಕೈಯಲ್ಲಿ ಒಂದು ಚೈನ್ ಇತ್ತು, ಹೇಳ್ಬಾರ್ದು, ಆದ್ರೂ ಆ ಮಾತು ಕೊಟ್ಟಿದ್ದೇನೆ ಅಂತಂದ್ಬಿಟ್ಟು ಆ ಚೈನನ್ನು ಅಡವಿಟ್ಟು ಮನೆಯನ್ನು ಫಿನಿಶ್ ಮಾಡಿ ಕೊಟ್ಟಿದ್ದೇನೆ. ಅಷ್ಟು ಖುಷಿ ಆಗ್ತಾ ಇದೆ. ಇದಕ್ಕೆ ಗೌರವ ನನ್ಗಂತಲ್ಲ, ಆ U+ ವರದಿಗೂ ಹೋಗುತ್ತೆ. ಯಾಕಂತಂದ್ರೆ ಇವತ್ತು ಅವರು ಮಾಡಿದ ಆ ವಿಡಿಯೋದಿಂದ ಜನರ ತನಕ ತಲುಪಿದೆ. ಆ ವಿಡಿಯೋ ನನ್ಗೆ ಬಂದು ತಲುಪಿದೆ ಅಂತಂದ್ರೆ ಅದು ನಾನು ಹುಡುಕಿ ಬಂದದ್ದಲ್ಲ, ಆ U+ ವಾಹಿನಿಯಿಂದ ಬಂದಿದ್ರಿಂದ ನಿಮಗೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ಹೇಳಿದ್ರು ಕೆಲವರು, ನೀವು ಕೂಡ ಅವರೇ ಮನೆಯವರೇ ಹೇಳಿದ್ರು ಸುಂದರ್ ಅವರು, ನೀವು ಕೂಡ ಕಲ್ಲು ಹೊತ್ತಿದ್ದೀರಿ, ಮಣ್ಣು ಹೊತ್ತಿದ್ದೀರಿ, ಇಲ್ಲೆಲ್ಲ ನಿರಂತರವಾಗಿ ಬಂದು ಕೆಲಸ ಮಾಡ್ತಾ ಇದ್ದೀರಿ, ದೂರದ ಮೂಡಬಿದ್ರೆಯಿಂದ ಬಂದಿದ್ದೀರಿ, ಕೆಲಸ ಮಾಡ್ತಾ ಇದ್ದೀರಿ.
ಹೌದು, ಗೊತ್ತಿಲ್ಲದ ಊರು ಸರ್ ನನಗೆ. ಯಾಕಂತಂದ್ರೆ ಇಲ್ಲಿ ಮೊದಲನೇದಾಗಿ ಯಾರ್ದು ಪರಿಚಯ ಇಲ್ಲ, ಮತ್ತೆ ಅಷ್ಟು ಸುಲಭನೂ ಇಲ್ಲ. ಮನೆ ಕಟ್ಟಿ ಕೊಡೋದು ಒಂದು, ಮದುವೆ ಆಗುದು ಒಂದು, ಇದು ಎರಡು ಕಷ್ಟದ ಕೆಲಸ. ಇಲ್ಲಿ 36 ರೂಪಾಯಿಗೆ ಕಲ್ಲು, ಕೆಂಪು ಕಲ್ಲು ಬೀಳುದಾದ್ರೆ ಅಲ್ಲಿ 28 ರೂಪಾಯಿ. ಅಷ್ಟು ನೀವು ಊಹಿಸ್ಕೊಳ್ಬೇಕು. ಕಷ್ಟ ಇದೆ, ಆದ್ರೂ ಕಷ್ಟಕ್ಕೆ ಆ ದೇವರು ಕೈ ಬಿಡ್ಲಿಲ್ಲ, ಫಿನಿಶ್ ಮಾಡಿ ಕೊಟ್ಟಿದೆ. ಅದ್ರ ಜೊತೆ ದುಡ್ಡು ಹಾಕೋದು ನೀವು ಹೇಳ್ದಾಗೆ 5,000 ನಾನು ಯಾರಿಗೆ ಕೊಡ್ತೀನಿ, 10,000 ಯಾರು ಕೊಡ್ತೀನಿ, ಆದ್ರೂ 10,000ದಲ್ಲಿ ಮನೆ ಆಗುದಿಲ್ಲ. ದುಡ್ಡು ಹಾಕಿ ನಾನೇ ಕೆಲಸ ದುಡ್ದಿದ್ದೇನೆ, ಅದೊಂದು ನನಗೆ ಸಂತೋಷ ಆಗ್ತಾ ಇದೆ. ಇವತ್ತು ಫಿನಿಶ್ ಮಾಡಿ ಕೊಟ್ಟಿದ್ದೇನೆ ಸರ್.
ಸುಮಾರು ಎಷ್ಟು ವೆಚ್ಚ ಆಗಿದೆ ಇದಕ್ಕೆ?
ನಾವು ಲೆಕ್ಕ ಹಾಕ್ಲಿಲ್ಲ. ನನಗೆ ಅಂದಾಜು ಅಂದ್ರೆ 6.5 ಲಕ್ಷ 7 ಲಕ್ಷ ಒಳಗಡೆ ಅದು ಫಿನಿಶ್ ಆಗಿದೆ. ಲೆಕ್ಕ ಹಾಕುವಾಗ ಗೊತ್ತಾಗ್ತದೆ. ಇನ್ನು ಕೆಲವು ಅಮೌಂಟ್ ಕೆಲವರಿಗೆ ಅಂದ್ರೆ ಮೇಸ್ತ್ರಿಗೆ ಒಂದು 7-8 ಸಾವಿರ ಕೊಡ್ಲಿಕ್ಕೆ ಬಾಕಿ ಇದೆ. ಒಂದು ಹಾರ್ಡ್ವೇರ್ ಶಾಪಿಗೆ ಒಂದು 20,000 ಬ್ಯಾಲೆನ್ಸ್. ಯಾಕೆಂತಂದ್ರೆ ನನ್ನಲ್ಲಿ ಆ ಮೂಮೆಂಟ್ ಅಲ್ಲಿ ಕಾಸು ನನಗೆ ದುಡ್ಡು ಯಾರು ಕೊಡ್ತೀನಿ ಅಂತ ಹೇಳಿದ್ರು ನನಗೆ ಲಾಸ್ಟ್ ಮೂಮೆಂಟ್ ಅಲ್ಲಿ ಕೈ ಬಿಟ್ಟಿದ್ದಾರೆ ಸರ್. ಅಂದ್ರೆ ಯಾಕೆಂತ ನನ್ಗೆ ಗೊತ್ತಿಲ್ಲ. ನಾನು ಮನುಷ್ಯತ್ವ ತಗೊಂಡ್ ಬಂದದ್ದು, ಮನುಷ್ಯತ್ವದಿಂದಾನೇ ಇದು ಕೆಲಸ ಆಗಿದೆ. ಅವ್ರದ್ದು ದುಡ್ಡು ಆದಷ್ಟು ಬೇಗ ನಾನು ಕ್ಲಿಯರ್ ಮಾಡ್ತೀನಿ. ಅದು ಇಬ್ರದ್ದು ಬಿಟ್ರೆ ಬೇರೆ ಯಾರ್ದು ನಾನು ಅಮೌಂಟ್ ಬ್ಯಾಲೆನ್ಸ್ ಇಟ್ಟಿಲ್ಲ ಸರ್.
ಬೇರೆ ಯಾರಾದ್ರೂ ನಿಮ್ಗೆ ಸಹಕಾರ ಕೊಟ್ಟಿದ್ದಾರೆ?
ಬೇರೆ ಇದೆ, ನಾನು ಹೇಳಿದೆಲ್ಲ ಅವಾಗ ನಾನು ಹೇಳಿದ್ದೇನೆ, ಕಲ್ಲು ಒಬ್ರು ಕೊಟ್ಟಿದ್ದಾರೆ. ಇವಾಗ ಮೇನ್ ಡೋರ್ ಅದು ಮರದ್ದು, ಆ ಮರ ನನಗೆ ಕೊಟ್ಟವರು ನಾನು ಹೇಳಿದ್ದೇನೆ ಅವಿಲು, ಅದು ಮರ ಆಚರಿಗೆ ಹೋಗಿದೆ, ಅವರು ಧರ್ಮಾರ್ಥ ಮಾಡಿ ಕೆಲಸ ಕೊಟ್ಟಿದ್ದಾರೆ. ಮಿಕ್ಕಿದ್ ಏನಿದ್ರು ಸರ್ ನಾನು ದುಡ್ದಿದ್ದೇನೆ, ಆ ದುಡ್ದಿದ್ರಲ್ಲಿ ನಾನು ಮಾಡಿದ್ದೇನೆ. ಒಬ್ರು 5 ಗೋಣಿ ಸಿಮೆಂಟ್, ಹಾಗೆ 2 ಗೋಣಿ ಸಿಮೆಂಟ್ ಈಗ ಕೊಟ್ಟಿದ್ದಾರೆ. ಅದು ಬಿಟ್ರೆ ಧನ ಸಹಾಯ ಅಂತ ನನಗೆ ಯಾರ್ದು ಬಂದಿಲ್ಲ ಸರ್.
ನೀವು ಏನ್ ಕೆಲಸ ಮಾಡ್ತಾ ಇದ್ದೀರಿ?
ನನ್ನ ಸೋಷಿಯಲ್ ವರ್ಕ್ ನಾನು ಹೇಳಿದ್ದೇನೆ ಸರ್, ಬೆಳಗಿನಿಂದ 24 ಗಂಟೆನೆ ಒಬ್ಬರ ಜೀವ ಉಳಿಸೋದು ಕೆಲಸ ಮಾಡ್ತೀನಿ. ನಾನು ದುಡಿಯೋದು ಬೆಳಗಿನಿಂದ ಐರಾವತ ಆಂಬುಲೆನ್ಸ್ ಅಲ್ಲಿ. ಏನಾದ್ರೂ ಇದಕ್ಕೆ ಸಹಾಯ ಮಾಡಿದ್ದೇನೆ ಅಂತಂದ್ರೆ ಮೊದಲು ನಾನು ಹೊರದೇಶದಲ್ಲಿದ್ದೆ, ಅದರದ್ದು ದುಡ್ಡು ಇವತ್ತು ಜನರಿಗೋಸ್ಕರ ಇಟ್ಟಿದ್ದೇನೆ. ಕೆಲವರು ಹೇಳಿದ್ರು ನಿಕ್ಕ ಮರಳು ಮಾರ, ಅವು ಕಾಸನ್ನು ಬ್ಯಾಂಕ್ ಹಿಡಿದಿವಲ್ಲಿ ಅಂದು ಬಡ್ಡಿ ದಿಕ್ಕುಣ ಅಂದು. ನಾನು ಆ ಯೋಚನೆ ಹೋಗ್ಲಿಲ್ಲ ಸರ್. ನಾನು ಇರುವಷ್ಟು ದಿನ ಅವ್ರ ತರನೇ ಅವರು ಇರ್ಲಿ ಅಂತ ಅಂದ್ಬಿಟ್ಟು ನನ್ನ ಉದ್ದೇಶ ಅಷ್ಟೇ ಸರ್.
ಏನ್ ಅನಿಸ್ತಾ ಇದೆ? ಒಂದು ಮನೆ ನಿರ್ಮಾಣ ಮಾಡಿದೆ, ಇದು ನಿಮ್ಮ ಐದನೇ ಮನೆ.
ತುಂಬಾ 5ನೇ ಮನೆ ಸರ್.
ಐದನೇ ಮನೆ, ಏನ್ ಧನ್ಯತಾ ಭಾವ ಇದೆಯಾ ಹೇಗೆ ಅಂತ?
ಹೌದು. ಅದೇ ಸರ್, ನಾನು ಹೇಳುವ ಪರಿಸ್ಥಿತಿಯಲ್ಲಿ ಇಲ್ಲ. ಯಾಕಂತಂದ್ರೆ ನಾನು ಊಹಿಸ್ಲೂ ಇಲ್ಲ ಇಂಥ ಪರಿಸ್ಥಿತಿಯಲ್ಲಿ ಇಂಥ ಜಾಗದಲ್ಲಿ ಗೊತ್ತಿಲ್ಲ ಜಾಗದಲ್ಲಿ ಇದೊಂದು ಮನೆ ಆಗುತ್ತೆ ಅಂತಂದ್ರೆ ಅದೊಂದು ಕಠಿಣದೇ ಪರಿಶ್ರಮ ಹೇಳ್ಬೋದು. ಆದ್ರೂ ಆಶೀರ್ವಾದದಿಂದ ನಾನು ಹೇಳಿದೆ, ನಾನು ಧರ್ಮ ಕ್ರಿಶ್ಚಿಯನ್ ಆದ್ರೂ ನನಗೆ ಜಾತಿ ಇಲ್ಲ ಸರ್. ಎಲ್ಲ ಧರ್ಮವನ್ನು ನಾನು ಪ್ರೀತಿಸ್ತೇನೆ. ಅದೇ ಆ ದೈವ ದೇವರಿಗೂ ಇರ್ಬೋದು, ಅವರ ಆಶೀರ್ವಾದದಿಂದಾನೇ ಇದೊಂದು ಮನೆ ಆಗಿದೆ ಅಂತ ಹೇಳ್ಬೋದು.
ಇಲ್ಲ, ಅವರು ಮತ್ತೆ ಮತ್ತೆ ನಮ್ಮ ಈ ತಾಲೂಕಿನಲ್ಲಿ, ಈ ದೇಶದಲ್ಲಿ ಹುಟ್ಟಲಿ. ಯಾಕೆಂತ ಹೇಳಿದ್ರೆ ನಾನು ಆಗ್ಲೇ ಹೇಳ್ದ ಹಾಗೆ ದುಡ್ಡು ಇದೆ ತುಂಬಾ ಜನ ಹತ್ರ, ಆದ್ರೆ ಕೊಡ್ಲಿಕ್ಕೆ 100 ಸಲ ಯೋಚನೆ ಮಾಡ್ತಾರೆ. ಆದ್ರೆ ತಾನು ಸಮಸ್ಯೆಯಲ್ಲಿದ್ರು ಕೂಡ, ತಾನು ಚಿನ್ನವನ್ನ ಅಡವಿಟ್ರು ಕೂಡ ಕೊಟ್ಟ ಮಾತನ್ನ ತಪ್ಪಿಲ್ಲ. ಅದರ ಜೊತೆಗೆ ವಿಕಲಚೇತನರಾಗಿದ್ದಾರೆ, ಮತ್ತೆ ಮನೆ ಕೂಡ ಮುರಿದು ಬಿದ್ದಿದೆ, ಯಾವಾಗ ಏನಾಗುತ್ತೋ ಅನ್ನುವಂಥ ಪರಿಸ್ಥಿತಿ ಅವರಿಗಿತ್ತು. ಆದ್ರೆ ಅವರ ಜೀವನದಲ್ಲಿ ನೆಮ್ಮದಿ ತರುವ ಕೆಲಸವನ್ನ ಅನಿಲ್ ಅವರು ಮಾಡಿದ್ದಾರೆ. ಖಂಡಿತವಾಗ್ಲೂ ನಿಮ್ಗೆ ಆಲ್ the best sir.
Thank you
ಇನ್ನಷ್ಟು ಕೆಲಸಗಳು ಸಮಾಜ ಸೇವೆ ನಿಮ್ಮ ಕೈಯಿಂದ ಆಗ್ಲಿ, ದೇವರು ನಿಮಗೆ ಒಳ್ಳೇದು ಮಾಡ್ಲಿ.
ಖಂಡಿತ. 5 ಮನೆಗೆ 5 ಹೆಸರು ಕೊಟ್ಟೆ ಸರ್. ಮೊದಲನೇದಾಗಿ ಫಸ್ಟ್ ಮನೆಗೆ ಆ ದೈವ ದೇವರ ಆಶೀರ್ವಾದದಿಂದ ಆ ಮನೆಗೆ ಅನುಗ್ರಹ ಅಂತ ಇಟ್ಟೆ. ಎರಡನೇ ಮನೆ 18 ವರ್ಷದಿಂದ ಆ ಮನೆಗೆ ವಿದ್ಯುತ್ತೇ ಇದ್ದಿಲ್ಲ, ಅದಕ್ಕೆ ನಾನು ಆಶೀರ್ವಾದ, ದೇವರ ಆಶೀರ್ವಾದದಿಂದ ಆಗಿದೆ ಅಂದ್ಬಿಟ್ಟು ಆ ಮನೆಗೆ ಆಶೀರ್ವಾದ ಇಟ್ಟೆ. ಮೂರನೇ ಮನೆ ಕಳೆದ 8 ತಿಂಗಳ ಒಳಗಡೆ ಅವರು ಮನೆ ಫ್ಯಾಮಿಲಿ ಯಜಮಾನರು ಅವರು ತೀರ್ಕೊಂಡಿದ್ದರು. ಆ ಮನೆ ಅರ್ಧದಲ್ಲಿ ನಿಂತಿತ್ತು, ಅದಕ್ಕೆ ಆಸರೆ ಅಂತ ಹೆಸರು ಕೊಟ್ಟೆ. ಇವತ್ತು ಈ ಮನೆಗೆ ನೆಮ್ಮದಿ ಅಂತ ಯಾಕಿದೆ, ಆ U+ channel ಅವರು ಹೇಳಿದ್ರು ನೆಮ್ಮದಿ ದಾಗ್ ದೀತಾರ್ ಬುಧಾರ್ ಅಂತ. ಅದಕ್ಕೆ ಅವ್ರಿಗೆ ಸರಿಯಾದ ಉತ್ತರ ಅವರಿಗೆ ಸಿಗ್ಲಿಲ್ಲ. ನಾ ಇಟ್ಟ ಆ ಹೆಸರು ಯಾಕೆಂತಂದ್ರೆ ಕಳೆದ 105 ವರ್ಷದಲ್ಲಿ ಆ ಅಜ್ಜಿಗೆ ಈ ಮನೆಯಲ್ಲಿ ಎಷ್ಟು ನೆಮ್ಮದಿ ಇದೆ ಅಂತ ಗೊತ್ತಿರ್ಲಿಲ್ಲ. ಆದ್ರೂ ಇವತ್ತು ಉಳಿದ ದಿನ ಆ ಆನಂದ ಅವ್ರಿಗಿರ್ಬೋದು, ತಾಯಿಗಿರ್ಬೋದು, ಆ ನೆಮ್ಮದಿ ಒಂದು ಸಿಕ್ಕಿದೆ ಈ ಮನೆಯಲ್ಲಿ. ತನ್ನ ಮನೆ ಅಂತ ಒಂದು 4 ಜನರಿಗೆ ಹೇಳ್ಬಹುದು, ಅದಕ್ಕೋಸ್ಕರ ನೆಮ್ಮದಿ ಇಟ್ಟಿದ್ದೇನೆ. 5ನೇ ಮನೆ ಕ್ರಿಶ್ಚಿಯನ್ ಧರ್ಮದವರಿಗೆ ಅಂದ್ರೆ ನನ್ನ ಧರ್ಮನೇ, ಆ ಮನೆಗೆ ಇಮ್ಮಾನುವೆಲ್ ಅಂತ ಹೆಸರಿಟ್ಟಿದ್ದೇನೆ. ಇಮ್ಮಾನುವೆಲ್ ಅಂದ್ರೆ ದೇವರು ನಮ್ಮ ಜೊತೆ ಅಂತ ಇದೆ. 6ನೇ ಮನೆ ನನ್ನನ್ನು ಇವಾಗ ಕರೀತಾ ಇದೆ, ನೀವು ಯಾವ ಮನೆ ಯಾವಾಗ ನಮ್ಮ ಮನೆಗೆ ಬರ್ತೀರಾ ಅಂತ ಅಂದ್ಬಿಟ್ಟು ಕಳೆದ 3 ತಿಂಗಳಲ್ಲಿ ಸರಿಸುಮಾರು 60 ಮನೆಗಳು ನನಗೆ ಕಾಯ್ತಾ ಇದೆ. ಯಾರಿಗೆ ನಾನು ಮನೆ ಕಟ್ಟಿ ಕೊಡ್ಬೋದು, ಆ ದೇವರ ಆಶೀರ್ವಾದ ಇದ್ರೆ ಖಂಡಿತ ನನ್ನಿಂದ ಆದದ್ದು ಖಂಡಿತ ಮಾಡಿ ಕೊಡ್ತೇನೆ ಅಂತ ಅಂದ್ಬಿಟ್ಟು ನಿಮ್ಮ ಹತ್ರ ಒಂದು ಮಾತು ಕೊಡ್ತೀನಿ.
ನೀವೆಲ್ಲರೂ U plus TV ಮೂಲಕ ಬೈಲಡ್ಕದ ಸುಂದರ ಮಲೆಕುಡಿಯ ಅವರ ಮನೆ ಹೇಗಿತ್ತು, ಅವ್ರು ಹೇಗಿದ್ರು, ಅವರ ಪರಿಸ್ಥಿತಿ ಹೇಗಿತ್ತು ಅನ್ನೋದನ್ನ ನೋಡಿದ್ರಿ. ಇವತ್ತು ಅವರ ಮುಖದಲ್ಲಿ ನಗು ಇದೆ. ಅದಕ್ಕೆ ಕಾರಣ ಕೇರ್ ಚಾರಿಟೇಬಲ್ ಟ್ರಸ್ಟ್ ನ ಅನಿಲ್ ಅವರು. ದಾದಾ ಅನಿಸೋದು ಏನ್ ಅನಿಸ್ತಾ ಇದೆ?
ಬಾರಿ ಖುಷಿ ಆಂಡ್ ಸರ್. ಆನಿ ಪರ್ಕ್ ಕೊಟ್ಯಾಡ ಪರ್ಕ್ ನೆಟ್ ಗುಡ್ಸಿಲ ಮರಿಯಾಲ್ಡ್ ಅರೆಗಾಲ ಮರಿಯಾಲ ಅಲ್ಪ ಇತ್ತೇನು ಬಾಕಿಲ್ ಇಜ್ಜಿ ದಾಲ ಇಜ್ಜಿ ಅರೆಕಾಲ ಮರಿಯಾಲ ಪೋಡಿಗೆ ಆವೊಂದು ಅಲ್ಪನೆ ಇತ್ತ ಪರ್ಕ್ ಕೊಟ್ಯಾಡ ಅಪ್ಪೆಲ್ಲ ಎಲ್ಲ ಇತ್ತೆಲೆ ಬಾರಿ ಸಂತೋಷ ಆಂಡ್. ಬಾರಿ ಮಲ್ಲ ಒಂಜಿ ಪೊರ್ಲು ಅನಿಲ್ ಪೊರ್ಬುಲು ಇಲ್ಲು ಕಟ್ಟುದು ಕೊರಿಯೆರ್. ಬಾರಿ ಒಂಜಿ ಖುಷಿ ಆಂಡ್ ಎಂಕ್. ಇಲ್ಲು ಇಲ್ಲು ಮಲ್ಪರ ಜತ್ತ್ದಾಲ್ ಇಂಚಿ ಖುಷಿಟ್ ಉಲ್ಲೆ ಇತ್ತೆ. ಒರೊರ ತರೆ ಬೆಚ್ಚ ಆಪುಂಡು ಕುಲೊಂದು ಎಂಕ್ ದಾಯೆಗ್ ಇಂಚ ಬೋಡಾಂಡ್ ದೇವೆರ್ ದಾಯೆಗ್ ಕೊರಿಯೆರ್ ಎಲ್ಲೆ ಬಾರಿ ಖುಷಿ ಆಂಡ್. ಬಾರಿದ ಪೊರ್ಲುದ ಒಂಜಿ ಇಲ್ಲು ಮಲ್ತ್ ಕೊರಿಯೆರ್ ಅನಿಲ್ ಪೊರ್ಬುಲು. 10 ಜನ ಉಪಕಾರ ಆಯೆರ್, ಸಹಾಯರ್ಥ ಮಲ್ತೆರ್ ಸರ್. ಅಂಚ ಇತ್ತೆ ಖುಷಿಟ್ ಒಂಜಿ ಇಲ್ಲು ಇಲ್ಲೊಕ್ಕೆಲ್ದ ದಿನ ದೀತೆರ್. ಇನಿ ಒಂಜಿ 15 ಜನ ಸೇರ್ದ್ ಖುಷಿಟ್ ಒಂಜಿ ಇಲ್ಲೊಕ್ಕೆಲ್ ಮಲ್ತುದು ಭಟ್ರು ಬತ್ತ್ ಪೂಜೆ ಮಲ್ತ್ ಕೊರ್ದು ಪೋಯೆರ್.
ಆನಿ ಎಂಕ್ಲ ಒಂಜಿ ವರದಿಗಾರ್ತಿ ಬತ್ತಿತ್ತೇರತೆ
ಅಂದ್ ಅಂದ್ ಆರು ಸೆಮಿಸಪ್ಪ ಆರು ಬತ್ತುದು ಇತ್ತಲ ಪೂರ ಮುಲ್ಪ ಮೈನ್ ಅಡಿಲಕ್ಕದ ಆರು ಅಂದು ಐಟ್ ಕೊರಿಯೆರ್.
U plus
ಇಂಚಿನ ಪರಿಸ್ಥಿತಿ ಬೆಳ್ತಂಗಡಿ ತಾಲೂಕುಡು ಒಂಜಿ ನರಮ್ಮಣಿ ಕೇಣ್ಣ ಇಜ್ಜಿ. ಹುಷಾರಿಜ್ಜಂದೆ ಊಪುನ ಏರ್ಲ ಇಜ್ಜಿ. ಪಂಚಾಯತ್ ದಾಗ್ಲಾಡು ರಾಜಕೀಯದಾಗ್ಲಾಡು ಒಂಜಿ ರಡ್ಡ್ ಸೀಟ್ ಪಾಡ್ದ್ ಕೊರ್ಪೆ ಪಂಡುದು ಅರೆಗ್ ಪಾಡ್ದ್ ಕೊರ್ಪುಜೆರ್ ಬಾರಿ ಆರ್ ನೆಟ್ ಪಂಡೆರ್. ಪೂರ ಪಾತೆರ್ದ್ ಎಡ್ಡೆ ಅಂದ್ ಮಲ್ತುದಲೆ ಇಡೀ ನೆಕ್ ಕಡಪುಡಿಯೆರ್. ಐಕ್ ಇಡೀ ಇಂಬೆರ್ ಒಂಜಿ ಊದು ವೀಡಿಯೋ ಊದು ಬತ್ತೆರ್ ಬೆದ್ರಾದ ಪೊರ್ಬುಡು ಬತ್ತದಲ್ಲೇ ಇಂಚಿನ ಇಲ್ಲ್ ಒಂಜಿ ಮಲ್ತ್ ಕೊರಿಯೆರ್ ಖುಷಿತ್ತ ಒಂಜಿ ಅಂದ್.
ಅನಿಲ್ ದಾದಾ ಪನ್ಪರ್ ಈ ಟೈಮ್?
ಅನಿಲೆಗ್ ನಮ ಅರೆಗ್ ಎಂಚಿನ ಪನೊಡುಂದು ಎಂಕ್ ಗೊತ್ತಾಪುಜಿ. ಆರ್ ದೇವೆರಿಂದೇ ಪನೊಡೇನು ದೇವೆರೇ ಬತ್ತ್ ಎನ್ನ ಜಾಲ್ಗ್ ಪೊಗ್ಗುದು ಆರೆ ನನ ಲಕ್ಕುದು ಉಂತಾಯಿ ಲೆಕ ಉಂತಾದ್ ದೇವಸ್ಥಾನದ ಲೆಕ ಒಂಜಿ ಇಲ್ಲು ಮಲ್ತುದು ಒಂಜಿ ಪೊರ್ಲುದ ಇಲ್ಲು ಮಲ್ತ್ ಕೊರಿಯೆರ್ ಸರ್. ನನ ಐತ ಎಡ್ದ್ ಮಿತ್ತದ ಭಾಗ್ಯ ಎಂಕ್ ಇಜ್ಜಿ ಸರ್. ಅವೇ
ನನ್ನ ಶೋಕುದ ತೂವೊಂದು ಪೋಡು.
ಅಂದ್ ಪುದಾರ್ ಕೂಡ ನೆಮ್ಮದಿಯಿಂದ ಬರೆಪುತ್ತೆರ್ ಸರ್ ಬೋರ್ಡ್. ನನ ಖುಷಿಟ್ ಒಂಜಿ ಇಪ್ಪೆ ಒಂಜಿ ಧೈರ್ಯ ಎಂಕ್. ಸಕ್ಕರ ಆಯ್ತು ಮರ್ದ್ ಆಪುಜಿ ಒಲ್ತ ಮರ್ದ್ ಮಲ್ತಂಡಲ ಆಯ್ಜಿ ತ್ರಾಸೆ. ನನ ಒಲ್ಲ ದೇವೆರ್ನ ಇಚ್ಛೆ ಸರಿ ಆಪೆಂಡಲ ಸರಿ ಆಪುಜಿಂಡಲ ನಡಪೊಡುಂದು ಆಸೆ ಉಂಡು ಎಂಕ್. ಇನ್ನ ಹುಷಾರಾಪುಜಿ ಒಲ್ತ ಮರ್ದ್ ಮಲ್ತಂಡಲ. ಬೆಡ್ ಕೊರಿಯೆರ್ ಅನಿಲ್ ಪೊರ್ಬುಲು ನೀರ್ದ ಬೆಡ್ ಇಗುದು ಸರ್. ಜೆರ್ಪುನಗ ಮಾತ ತೊಂದರೆ ಇಜ್ಜಿ. ಇಲ್ಲುಲ ಒಂಜಿ ಪೊರ್ಲುದ ಇಲ್ಲು ಮಲ್ತುದು ಕೊರಿಯೆರ್. ಅಡಿಗೆ ಪೂರ ಏನೇ ಮಲ್ತುದು ಏನೇ ಉಣೊಡುಂದು ಪಂಡುದು ಅಂಚನ ಐಡಿಯಾ ಮಲ್ತ್ ಕೊರ್ತೆರ್. ಇನ್ನ ಕೈಟ್ ಮಂತ ಆಪುಜಿ ಜೋಕುಲು ಉಲ್ಲೆರ್ ಮಲ್ತ್ ಕೊರಿಯೆರ್ನ ಇನುವೆ ಅಂದ್ ಧೈರ್ಯ ಎಂಕ್ ಒಂಜಿ ನಂದು. ಅಪ್ಪೆಗ್ಲ 100 ವರ್ಷ ಕರಿನಿ ಸರ್ ಅಂದ್. ಓಡ್ ಮುಟ್ಟ ಆರು ಸಾಕ್ರಿ ಮಲ್ತೊಂತೆರ್. ಇತ್ತೆ ಎನ್ನ ಮೆಗ್ಯನ ಮಗಿನೇ ಸಾಕ್ರಿ ಮಲ್ಪುನು ಮಗಲು ಮೆಗ್ಗಿ ಅಕಲೆ ಪೂರ ಕುಂಟಾಡ್ತನ ಮೀಪಾವುನ ಪೂರ ಎಲ್ಲೆ ಜೋಕುಲೆ.
ಖುಷಿ ಆತನ, ಸಂತೋಷ ಆತನ ಇಲ್ಲಿ ಪೊಸತ್ತಾದ
ಸಂತೋಷ ಆತು. ಆರು ದೇವೇರೇ ಏನ್ ಮಾಡ್ತ ಇಲ್ಲಿ ಕಟ್ಟಾದ ಕೊರಿಯರತ್ತ ಆರು ದೇವೇರೇ ಆರೆ ಕೈ ಮುಗಿದು ಸಂತೋಷ.
ಇಲ್ಲದ ಉಲಾಯಿ ಪೋಯರೆ
ಏನು ಮುರಾಯಿ ಪೂಜೆ ಪೋಯ್ತೇನೆ ಲೈ ಗೊತ್ತೆ ಗಣಮೋನಾಗ ಅಲ್ಲೇ ಇತ್ತೆ ಅಂಚ ಮುರಾನಿಂಚಿ ಬೇಲೆ ಮಲ್ತದ್ದು ಬುಡ್ದು ಪೋನಾಗ ಪೋದುಲ್ಲೆ ಒಂದು ಸರಿ ಓಜಿ ಜತ್ತೆ ಕಣ್ಣು ಓಜಿ ಜತ್ತೆ ಅಂದಾತ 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 ಅಂದು ಓಜಿ ಕತ್ತಲೆ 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 ಸರಿ ಕಣ್ಣು ಓಜಿ ಜತ್ತೆ ಓಲೆತ್ತೆ ಅರ್ನ ಗಾಡಿ ಉಂಟು ಅಂದಾತ ಅಂದು ಓಜಿ ದಾಯ್ತ ಪಂಡಜೆ.
ಇಲ್ಲ ತೋಜಿ ಜೊತೆ ಖುಷಿ ಉಂಡು, ಖುಷಿ ಉಂಡು ಅತೆ.
ಹಾ ಖುಷಿ. ಓ ಎಂಕಲ ಈ ಜನ್ಮೋಡಿಜ್ಜಿ ಇಂಚಿನ ಈ ಜನ್ಮೋಡಿಜ್ಜಿ ಏನು ಈತ್ ಪರಬ್ಬ ಎತ್ತಿ ಇಂಚಿನ ಮಾತ ಇತ್ತು ಜಗ್ಗಲೆಗ್ ಒಂಜಿ ಎರಡು ಮೂಜಿ ವರ್ಷ ಚೊಗ್ಗೆ ಮಡಾರು ಬೇಪುನ. ಹಾ ಬೊಕ್ಕ ಒಂಜಿ ಎರಡು ವರ್ಷ ಈ ಮುಗ್ಗುಡ್ಡೇರು ಮುಲಿಯಾರು ಮುಲಿ ಬೇಯಾರ ಶುರು ಮಾಡ್ತೇವೆ. ಬೊಕ್ಕ ಒಂಜಿ ವರ್ಷದೊಡೆ ರತ್ತಿ ಇಲ್ಲಿತ್ತು ಐಕ್ ಒಂತೆ ಓಡು ದೆತೊಂಡೆರ್ ಓಡು ಮಾಡಿಯೆರ್ ಅವು ಪೂರ ತೋಟಡು ಇತ್ತೆ ಇತ್ತನೆ ಈತ್ ಭಾಗ್ಯ ಒಂದು ಬತ್ತದ ಇತ್ತನೆ ಕೈ ಕೈ ಬತ್ತದ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ 08256236742.